ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ನಾನು ನಿಮ್ಮ ಮೆಡಿಟೇಷನ್ ಕೋಚ್ ಅಯ್ಯಪ್ಪ ಪಿಂಡಿ. ಗುರುಗಳಾದ Brahmashri Pitamaha Patriji, Pyramid World Foundation PSS, Pyramid Masters ಎಲ್ಲರಿಗೆ ನಮಸ್ಕಾರ. ಇವತ್ತು 72ನೇ ದಿವಸ. ಇವತ್ತು ಆಲ್ಫಾ ಕಾನ್ಸೆಪ್ಟಲ್ಲಿ ಮುಖ್ಯ ಒಂದು ವಿಷಯಗಳು ನಾವು ತಿಳಿಸ್ಕೊಳ್ಳೋಣ. ಯಾವಾಗ ನಾವು ಧ್ಯಾನ ಮಾಡಿಲ್ವೋ ಆವಾಗ ನಮಗೆ ಧರ್ಮ ಏನು ಗೊತ್ತಿಲ್ಲ, ಕರ್ಮ ಏನೂ ಗೊತ್ತಿಲ್ಲ. ಈ ಧರ್ಮ ಕರ್ಮ ಯಾವಾಗ ನಮಗೂ ಗೊತ್ತಿರಲ್ವೋ ಮತ್ತೆ ನಾವು ಹುಡ್ತೀವಿ, ಮತ್ತೆ ಜನ್ಮ ತಗೊಂಡು ಮತ್ತೆ ನಾವು ಅದನ್ನು ಹುಡುಕಿ ಅದನ್ನು ಮುಗಿಸ್ಬೇಕು. ಮನಸ್ಸಿಂದ ನಾವು ಮಾಡೋದು ಪ್ರತಿಯೊಂದು ವಿಷಯನೂ ತಪ್ಪು ತಪ್ಪಾಗಿರುತ್ತದೆ, ಅದು ನಮಗೆ ಗೈಡ್ ಮಾಡಲ್ಲ. ಆದರೆ ಯಾರೊಬ್ಬರು ಧ್ಯಾನ ಮಾಡ್ತಾರೋ, ಬುದ್ಧಿಯಿಂದ ವರ್ಕ್ ಮಾಡೋಕೆ ಶುರು ಮಾಡ್ತಾರೋ ಅವ್ರಿಗೆ ಕರ್ಮ ಏನು ಧರ್ಮ ಏನು ಗೊತ್ತು, ಕರೆಕ್ಟಾಗಿ ಮಾಡ್ತಾರೋ, ಕೊನೆ ಜನ್ಮ ಆಗುತ್ತೆ. ಈ ಧರ್ಮಗಳಲ್ಲಿ ಸ್ವಧರ್ಮ ಪರಧರ್ಮ ಅಂತ ಎರಡಿದೆ. ಸ್ವಧರ್ಮ ಅಂದರೆ ನಾನು ಯಾಕೆ ಹುಟ್ಟಿದ್ದೀನಿ, ಆ ಒಂದು ಕಾರ್ಯಕ್ರಮ ನಾನು ಹುಟ್ಟಿದ ರೀಸನ್ ಏನೋ ನೋಡಿಬಿಟ್ಟು ಅದನ್ನು ಮುಗಿಸ್ಕೊಂಡು ಹೋಗ್ಬೇಕು. ಆವಾಗ ಈ ಜನ್ಮ ಪರಂಪರೆಯಿಂದ ನಾನು ಹೊರಗೆ ಬರೋಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ಧ್ಯಾನದಲ್ಲಿ ಗೊತ್ತಾಗಬೇಕು, ಇಲ್ಲ ಅಂದರೆ ಕೆಲವೊಬ್ಬ ಮಾಸ್ಟರ್ಸನ್ನು ಕೇಳಿ ಅವರು ಸಹಾಯ ತಗೊಂಡು ನಮ್ಮ ಲೈಫ್ ಆಫ್ ಪರ್ಪಸ್ ಏನೋ ನಮ್ಗೆ ಗೊತ್ತಾಗಬೇಕು. ಆ ಒಂದು ಧರ್ಮ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಕುಟುಂಬ ಧರ್ಮ, ಸಂಘ ಧರ್ಮ, ಇದರಲ್ಲಿ ಮಾಡ್ತಾ ಸ್ವಲ್ಪ ಎಕ್ಸ್ಟ್ರಾ ಟೈಮು ನಿಮ್ಮ ಸ್ವಧರ್ಮಕ್ಕೋಸ್ಕರ ನೀವು ಮಾಡಿದರೆ ಮಾತ್ರನೇ ಈ ಜನ್ಮ ಕೊನೆಯದಾಗುತ್ತದೆ. ಇಲ್ಲ ಅಂದರೆ ಮತ್ತೆ ಮತ್ತೆ ಇರ್ತೀವಿ. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಈ ಸ್ವಧರ್ಮ ನಾನು ಏನು ಮಾಡಬೇಕೋ ಅದಕ್ಕೆ ತಾತ್ಕಾಲಿಕವಾಗ ಅಂದರೆ ಟೆಂಪರರಿ ವೈರಾಗ್ಯ ಇರಬೇಕು. ಪರ್ಮನೆಂಟ್ ವೈರಾಗ್ಯ ಅನ್ನೋದು ಎಲ್ಲಿ ಇಲ್ಲ. ಈಗ ಒಂದು ಕೆಲಸ ಇದೆ, ಆ ಕೆಲಸ ಆಗಬೇಕು ಅಂದರೆ ಬೇರೆ ಎಲ್ಲ ಕೆಲಸನೂ ಸ್ವಲ್ಪ ನಾವು ಸ್ಟಾಪ್ ಮಾಡಬೇಕು. ಎಲ್ಲಿ ಡೈವರ್ಷನ್ಸ್ ಆಗ್ತಾ ಇದೆಯೋ ಅದನ್ನು ಸ್ಟಾಪ್ ಮಾಡಬೇಕು. ಎಲ್ಲ ಎನರ್ಜಿ ಹೋಗ್ತಾ ಇದೆಯೋ ಅದನ್ನೆಲ್ಲ ಸ್ಟಾಪ್ ಮಾಡಬೇಕು. ಎಂಟರ್ಟೈನ್ಮೆಂಟ್ ಸ್ಟಾಪ್ ಮಾಡಬೇಕು. ಆ ಒಂದು ಕಾರ್ಯಕ್ರಮ ಕಂಪ್ಲೀಟ್ ಆಗೋ ತನಕ ನಾವು ಟೆಂಪ್ರರಿಯಾಗಿ ಸ್ವಲ್ಪ ವೈರಾಗ್ಯ ತಗೊಳ್ಳೋದು ಏನು ಮಿಸ್ಟೇಕ್ ಇಲ್ಲ. ಎಲ್ಲರೂ ಶಕ್ತಿಯನ್ನು ತಗೊಂಡು ಮ್ಯಾನಿಫೆಸ್ಟೇಷನ್ ಬಗ್ಗೆ ಯೋಚನೆ ಮಾಡ್ತಾರೆ. ಆದರೆ ನಿಮ್ಮ ಎನರ್ಜಿ ನೀವು ಒಂದು ವಿಷಯಕ್ಕೋಸ್ಕರ ಆಗ್ತಾ ಇದ್ದೀವಿ, ಬೇರೆ ಕಡೆಲ್ಲ ನಿಮ್ಮ ಎನರ್ಜಿ ಹೋಗ್ತಾ ಇದೆ, ಅದು ಏನು ಅಂತ ನೋಡಬೇಕು. ಅದೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿದರೆ ಆ ಎನರ್ಜಿನೂ ಇಲ್ಲಿ ಸೇರುತ್ತದೆ. ಆವಾಗ ನಿಮ್ಗೇನು ಬೇಕೋ ಅದು ನೀವು ಮಾಡ್ತೀವಿ, ನಿಮ್ಮ ಸ್ವಧರ್ಮವನ್ನು ನೀವು ಮಾಡ್ತೀವಿ. ಎರಡನೇದು ಪರಧರ್ಮ. ಬೇರೆಯೊಬ್ಬರು ಮಾಡೋ ಧರ್ಮಗಳು ಪರಧರ್ಮ, ನೀವು ಮಾಡೋದು ಸ್ವಧರ್ಮ. ಆದರೆ ಬೇರೆಯೊಬ್ಬರು ಏನೋ ಒಂದು ಮಾಡ್ತಾ ಇದ್ದಾರೆ, ಅದು ನಿಮಗೆ ತುಂಬ ಇಷ್ಟ ಆಯ್ತು, ಆದರೆ ಅದು ನಿಮ್ಮ ಧರ್ಮ ಇಲ್ಲ ಅಂದರೆ ಅದು ಮಾಡಬಾರ್ದು. ಅವರು ಹೇಳ್ತಾ ಇದ್ದರು, ನಾನು ಹೋಗಿ ಎಲ್ಲರೂ ಹೇಳ್ಬೇಕು, ಅವರು ಇದು ಮಾಡ್ತಾ ಇದ್ದರು, ನಾನು ಆ ಥರನೇ ಇರಬೇಕು ಅನ್ನೋದು ಕರೆಕ್ಟ್ ಇಲ್ಲ. ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕರೆಕ್ಟ್. ನನ್ನ ಪರ್ಪಸ್ಸು ಅದಕ್ಕೆ ಅಲೈನ್ ಆಗಿದೆಯಾ, ಅದು ನನ್ನ ಧರ್ಮನ ಅಂತ ನೋಡಿ ಅವಾಗ ನೀವು ಮಾಡಬೇಕು. ಸುಮ್ಮನೆ ಅವರು ಇವರು ಮಾಡ್ತಾರಂತ ನೀವು ಇಮಿಟೇಟ್ ಮಾಡಿದರೆ ಅದು ಪರಧರ್ಮ. ಅವಾಗ ಮತ್ತೆ ಈ ಜನ್ಮ ಒಂದು ವೇಸ್ಟ್ ಆಗುತ್ತೆ. ನಾವು ಯಾಕೆ ಹುಟ್ಟಿದ್ವು ಅನ್ನೋದು ಗೊತ್ತಾಗಬೇಕು. ಆ ಒಂದು ಕಾರ್ಯಕ್ರಮ ನಾವು ಮಾಡಬೇಕು. ಆವಾಗ ಜನ್ಮ ಕೊನೆಯದಾಗುತ್ತದೆ. ಯಾವ ರೀಸನ್ಗೋಸ್ಕರ ನಾವು ಬಂದಿದ್ದೀವೋ ಅದು ಪರ್ಪಸ್ ಕಂಪ್ಲೀಟ್ ಆಗುತ್ತೆ. ಯಾರೊಬ್ಬರು ಧ್ಯಾನ ಮಾಡ್ತಾ ಇದ್ದಾರೋ, ನಿಷ್ಕಾಮ ಸೇವೆ ಮಾಡ್ತಾರೋ, ಆ ಜ್ಞಾನ ಪಡೆಯುತ್ತಾರೋ ಅವ್ರಿಗೆ ಆಗಾಮಿ ಕರ್ಮ, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಪ್ರತಿಯೊಂದೂ ಕಳೆದೋಗುತ್ತದೆ. ಬೇರೆ ದಾರಿ ಇಲ್ಲ ಮಾಸ್ಟರ್ಸ್, ಬೇರೆ ಯಾವ ದಾರಿ ಇಲ್ಲ, ಇದೊಂದೇ. ಆದರೆ ಈ ಜನ್ಮ ನಾವು ಇನ್ನೊಂದೆರಡು ಜನ್ಮ ತಗೋದು ಅನ್ನೋ ಚಾಯ್ಸ್ ನಮ್ಮ ಹತ್ರ ಇದೆ. Thank you very much.